ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ್ರಿ. ನೋಡ್ರಿ, ಇವತ್ತು ಮಂಗಳವಾರ ಅಲ್ರಿ, ಎಲ್ಲ ಬಂಡಿ ಎಲ್ಲ ತೊಳೆದಾತು, ಪೂಜೆ ಎಲ್ಲ ಮಾಡಿಲ್ಲ ನನ್ನ ಮಗಳು. ನಮ್ಮ ಸುಪ್ರಿಯಾಗ ಒಂದು ಸ್ವಲ್ಪ ಜಡದಾಗ ಆಗೈತ್ರಿ, ಮಕ್ಕಂಬಿಟ್ಟಾಳಕ್ಕಿ. ಈಗ ನಾನು ಉಪ್ಪಿಟ್ಟು ಮಾಡಾಕತ್ತೀನಿ ರೀ, ಬರ್ರಿ ನೋಡೋಣ. ನೋಡ್ರಿ, ಪೂಜೆ ಎಲ್ಲ ಮಾಡಿದ್ಲ ನನ್ನ ಮಗಳು. ಇವತ್ತು ಸೌಮ್ಯ ಮಾಡ್ಯಾಳ್ರಿ ಇವತ್ತು ಪೂಜೆನ. ಆಕಿ ಮಕ್ಕಂಬಿಟ್ಟಾಳ್ರಿ, ಹೊಳ್ಳಿ ಜಳಕ ಮಾಡಿ ಮಕ್ಕೊಂಬಿಟ್ಲು. ನೋಡ್ರಿ, ಸಣ್ಣ ರವದ ಉಪ್ಪಿಟ್ಟು ಮಾಡಾಕತ್ತೀನಿ ರೀ ನಾನು. ಇವನ್ ತೊಗೊಂಡೀನಿ ನೋಡ್ರಿ, ಸಣ್ಣ ರವೆ, ಒಂದು ಸ್ವಲ್ಪ ಸಿರ, ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ಬೇಕಂತ್ರಿ. ಕಡಲೆಬೇಳೆ, ಉದ್ದಿನ ಬೇಳೆ ಇವನ್ನೆಲ್ಲ ತೊಗೊಂಡು ಇಟ್ಕೊಂಡೀನಿ ರೀ. ಸ್ವಲ್ಪ ವಟಾಣಿ ತೊಗೊಂಬಂದಾರ ನಮ್ಮ ಮನೆಯವ್ರು. ಈಗೆಲ್ಲ ಕಟ್ ಮಾಡಿ ಇಟ್ಕೊಂಡೀನಿ ನೋಡ್ರಿ. ಇಲ್ಲೇ ಇಲ್ಲಿ ಪಾತ್ರೆ ಐತಿ, ಗ್ಯಾಸೆಲ್ಲ ಕ್ಲೀನಾಗಿ ತೊಳ್ದೈತ್ರಿ. ಮುಂಜಾನೆದೆಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸ ಎಲ್ಲ ಬಗೆಹರ್ದೈತ್ರಿ. ಎಲ್ಲ ಬಂಡಿ ಗಿಂಡಿ ಎಲ್ಲ ಅಷ್ಟು ಒರೆಸಿ ಎಲ್ಲ ಆಗೈತೆ ನೋಡ್ರಿ. ಈಗ ಸುಪ್ರಿಯಾ ಮಕ್ಕೊಂಬಿಟ್ಟಾಳ್ರಿ. ಹೊರಗೆ ಬಿಸಿಲು ಅಂತ್ರ ಸಿಕ್ಕಾಪಟ್ಟೆ ಬಿಸಿಲು ಐತೆ ಬಿಡ್ರಿ, ಇದೇನು ಸಣ್ಣ ಬಿಸಿಲು ಅಲ್ರಿ. ಬರ್ರಿ, ಬಡ ಬಡ ಮಾಡಿಬಿಡಮ್ರಿ. ಈಗ ಇದ್ರಾಗ ಮಾಡ್ತೀನಿ ರೀ ನಾನು. ನೀರು ಕಾಯಿಸಿ ಹಾಕ್ತೀನಿ ರೀ ಉಪ್ಪಿಟ್ಟಿಗೆ. ಅದಕ್ಕೆ ಅದು ನಿನ್ನೆ ಸ್ವಲ್ಪ ಅನ್ನ ಒತ್ತಿತ್ತಲ್ರಿ, ತಿಕ್ಕಿದ್ರೆ ಹೋಗಲ್ತದು. ಈಗ ನೋಡಿರಿ, ಇದಕ್ಕೊಂದು ಸ್ವಲ್ಪ ತುಪ್ಪ, ಒಂದು ಸ್ವಲ್ಪ ಎಣ್ಣೆ ಹಾಕೀನಿ. ಕದೈತ್ರಿ ಅದು. ಈಗ ಇವನ್ನ ತೊಗೊಂಡಿದ್ನೆಲ್ಲ, ಇವನ್ನ ಹಾಕಿ ನೋಡಿರಿ. ಸ್ವಲ್ಪ ಚಟಪಟ ಅನ್ನಿಲ್ರಿ ಅವು ಅಂದಿಂದ ಒಂದು ಚಮಚ ತೊಗೊಂತ ತಡ್ರಿ. ಗ್ಯಾಸ್ ಸಣ್ಣ ಇಡನ್ರಿ. ಇನ್ನೊಂದು ತೊಗೊಂಡಿದ್ನಲ್ಲ ಶೇಂಗಾ ಕಾಳು ನೋಡಿರಿ. ಗ್ಯಾಸ್ ಸಣ್ಣ ಇಟ್ಟೀನಿ ರೀ ನಾವು, ಮತ್ತೇನು ಒತ್ತಲಿ ಬಿಡಲಿ ಅಂತಂದು ಸಣ್ಣ ಇಟ್ಟೀನಿ ರೀ ಗ್ಯಾಸ್. ಆದ್ರೆ ನೀವು ಯಾವ ಥರ ಮಾಡ್ತೀರ ನನಗೆ ಗೊತ್ತಿಲ್ಲ ರೀ, ನಾವಂತೂ ಇದೇ ಥರನ ಮಾಡ್ತೀವಿ ನೋಡಿರಿ. ಇನ್ನು ಉಳ್ಳಾಗಡ್ಡೆ ಹಾಕಿ ನೋಡಿರಿ, ಎಲ್ಲ ಅಷ್ಟು ಕರಿಬೇವು ಎಲ್ಲ ಅದ್ರಾಗ ಐತ್ರಿ. ಕೊತ್ತಂಬರಿ ಅದು ಕರಿಬೇವನ ಐತ್ರಿ ಅದ್ರಾಗ. ಗ್ಯಾಸ್ ಜೋರು ಇಟ್ಟೀನಿ ರೀ, ಆನ್ ಐತೆ.
ಈ ಬಿಸಿಲಿಗೆ ಕೊತ್ತಂಬರಿ ಎಲ್ಲ ಬಾಡಿಗೈತೆ ನೋಡ್ರಿ. ಬಿಸಿಲು ಹೆಂಗೈತ್ರಿ ಅಬ್ಬಬ್ಬಾ, ಏನು ಸಣ್ಣ ಬಿಸಿಲು ಅಲ್ಲ ಬಿಡ್ರಿ. ಬಾಯಿ ಅಂತೂ ಅರದ ಅರದ ಅರದ್ರಿ ಫ್ರೆಂಡ್ಸ. ಫ್ರೆಂಡ್ಸ, ಹೊಟ್ಟೆ ತುಂಬ ನೀರು ಕುಡೀರಿ. ಈಗ ನೀರು ಜಾಸ್ತಿ ಕುಡೀರಿ. ಈಗ ಊಟ ಇಲ್ದಿದ್ರು ಪರವಾಗಿಲ್ಲ, ನೀರು ಜಾಸ್ತಿ ಕುಡ್ರಿ. ಯಾಕಂತಂದ್ರೆ ಬಿಸಿಲು ಜಾಸ್ತಿ ಐತಲ್ರಿ, ಹೀಟ್ ಆದಂಗೆ ಆಗ್ಬಿಡುತ್ತೆ ರೀ. ಮತ್ತೆ ಆಮೇಲೆ ಒಂದು ಬಿಟ್ಟು ಒಂದು ಹಿಡಿಯೋದಾಗತ್ತೆ ರೀ. ನೀರು ಜಾಸ್ತಿ ಕುಡ್ರಿ. ಒಂದು ದಿನಕ್ಕೆ ಎಷ್ಟು 4 ಲೀಟ್ರ್ ನೀರು ಕುಡಿಬೇಕಂತ್ರಿ. ನಮಗೆ ಆಸ್ಪತ್ರೆಗೆ ಹೋದ ಸರ್ತಿಗೆ ಮಕ್ಳು ಕರ್ಕೊಂಡಾರ ಅಲ್ಲಿ, ನಾನಾರ ಅಲ್ಲಿ, ಡಾಕ್ಟ್ರ್ ಅದನ್ನ ಹೇಳಿ ಕಳಿಸ್ತಾನೆ ರೀ. ನಾನು ನೀರು ಕುಡಿಯೋದು ಕಮ್ಮಿ ರೀ. ನಾನು ಭಾಳ ಅಂದ್ರೆ ಭಾಳ ಕಮ್ಮಿ ರೀ, ನೀರು ಜಾಸ್ತಿ ಕುಡಿಯೋದಿಲ್ಲ ರೀ. ಅದಕ್ಕೆ ಬೈಸ್ಕೊಂತಿರ್ತ ನಮ್ಮ ಮನ್ಯಾಗ. ನಮ್ಮ ಮನ್ಯಾಗ ಎಲ್ಲರೂ ಕೂಡ ಎಲ್ಲರೂ ಬೈತಿರ್ತಾರೆ ನಮ್ಮ ಮನೆಯವ್ರವ್ರು, ನೀರು ಜಾಸ್ತಿ ಕುಡಿಯಲ್ಲ ಏನಂತಂದು. ಡಾಕ್ಟ್ರು ಕೂಡ ಗೆದ್ದ ನಾನು ಅಂತಂದ್ರೆ ಅದನ್ನ ನೀರು ಜಾಸ್ತಿ ಕುಡಿಯಲ್ಲಮ್ಮ ನೀನು ಅಂತ. ಉಪ್ಪು ಹಾಕಕತ್ತೀನಿ ರೀ. ನೀರು ಜಾಸ್ತಿ ಕುಡಿಬೇಕಮ್ಮ, ಜಾಸ್ತಿ ಏಟಾಗುತ್ತೆ ಅಂತಂದು ಅಂತಂದು ಡಾಕ್ಟ್ರು. ಈಗ ನೀರು ಕಾದಾವ್ರಿ, ಇದಕ್ಕೆ ಹಾಕ್ಕೊಂಬಿಡ್ತೀನಿ ರೀ ಗ್ಯಾಸ್.
ಮಸ್ತಾಗಿ ಬೇಳೆ ಉಪ್ಪಿಟ್ಟು ರೆಡಿ ಆತ್ರಿ. ನೋಡ್ರಿ ಯಾವ ರೀತಿ ಆಗೈತಂತ್ರಿ. ಇದಕ್ಕೆ ಈಗ ನಮ್ಮ ಮಮ್ಮಿಯರು ನಿಂಬೆಹಣ್ಣು ಹಿಂಡಕ್ಕೆ ರೀ. ಅವು ಬೀಜ ಒಂದು ತಕ್ಕನಕತ್ತಾರ.
ಸ್ವಲ್ಪ ಬಾಯಿಗೆ ಹುಳಿ ಇರಲಿ ಅಂತ.
ಹ್ಞೂ ಹ್ಞೂ ಈಗ ನಿಂಬೆ ಹುಳಿ ಹಾಕಿದ್ರು ನೋಡ್ರಿ. ಇದನ್ನೀಗ ಸ್ವಲ್ಪ ಚೆನ್ನಾಗಿ ಕಲಸ್ಬೇಕ್ರಿ. ಇಲ್ಲೇ ಬಿಸಿ ಬಿಸಿಯಾಗಿ ಏನು ಮಮ್ಮಿ ಇದು?
ಸಜ್ಜಕ.
ಸಜ್ಜಕ ರೆಡಿ ಆಗೈತೆ ನೋಡ್ರಿ.
ಸಜ್ಜಕಂತೀರಿ ಏನಂತೀರಿ?
ಶಿರಾ.
ಶಿರಾ ಅಂತ ನೋಡ್ರಿ.
ನೋಡ್ರಿ ಯಾವ ರೀತಿ ಆಗೈತೆ, ಮಸ್ತ್ ಆಗೈತೆ ನೋಡ್ರಿ. ಈಗ ಇದಕ್ಕೆ ಗೋಡಂಬಿ ದ್ರಾಕ್ಷಿ ಕುಟ್ಟಿಟ್ಕೊಂಡಿದ್ರಿ, ಅದನ್ನ ಹಾಕಿದ್ರು. ಈಗ ಏಲಕ್ಕಿ ಹಾಕಿದ್ರು ನೋಡ್ರಿ.
ಈಗ ಚೆನ್ನಾಗಿ ಕಲಿಸ್ಬಿಡೋಣ. ನೋಡ್ರಿ, ಅಡಿಗೆ ಎಲ್ಲ ರೆಡಿ ಆತು. ಚಲೋ ಐತೆ.
ಕಡೆದ ಬೇಕಾಗಿಲ್ಲ ನೋಡು ಮಮ್ಮಿ.
ಮಸ್ತಾಗೈತೆ ನೋಡ್ರಿ. ಉಪ್ಪಿನಕಾಯಿ, ಉಪ್ಪಿಟ್ಟು, ಶಿರಾ ಇಲ್ಲೆಲ್ಲ ಪ್ಲೇಟಿಗೆ ರೆಡಿ ಮಾಡಿ ಇಟ್ಟೈತ್ರಿ. ಇಲ್ಲೇ ಸಿದ್ದುಗೊಂದು, ಸೌಮ್ಯಾಗೊಂದು, ಸುಪ್ರಿಯಾಗೊಂದು. ನಾನು ನಮ್ಮ ಮನೆಯವ್ರು ಬಂದಿಂದ ಊಟ ಮಾಡ್ತೀನಿ ರೀ. ಉಣ್ತೀರಾ ಅಮ್ಮ? ಹ್ಞೂ, ತಗೋ ತಗೋ ಸೌಮ್ಯ. ಕೈಲಿ ತಿಂದ್ಬಿಡ್ಬೇಕಿಲ್ಲ.
ನೋಡ್ರಿ, ಈಗ ಸಂಜೆ ಮುಂದೆ 6 ಗಂಟೆ ಆಗೈತಿ. ದೇವ್ರ ಮುಂದೆಲ್ಲ ದೀಪ ಹಚ್ಚಿಲ್ಲ ಸೌಮ್ಯ. ಇವತ್ತು ಅಡ್ಗೆದೆಲ್ಲ ಹಾಕಿದ್ದಾರೆ. ಇವತ್ತು ಏನೇನು ಮಾಡ್ಯಾಳ ಅಂತ ತೋರಿಸ್ತೀನಿ ಬರ್ರಿ. ಎಲ್ಲ ಹಾಕಿನ ಮಾಡಕತ್ತಾವ ನೋಡ್ರಿ. ಅಲ್ಲಿ ಸಿದ್ದು ಎದ್ದು ಕುಂತಾನ್ರಿ, ಮಕ್ಕಂದಿದ್ನ್ರಿ ಅವ. ಸಿದ್ದು ಎದ್ದು ಕುಂತಾನ. ಅವ್ರ ಅಪ್ಪಾಜಿ ಸುಪ್ರಿಯನ್ ಕರ್ಕೊಂಡು ಆಸ್ಪತ್ರೆಗೆ ಹೋಗ್ಯಾನ. ನಾನೇನು ಹೋಗ್ಲಿಲ್ಲ ರೀ. ನೋಡ್ರಿ ಸಾಂಬಾರು. ಯಾವ ಸಾಂಬಾರು ಪುಟ್ಟ ಇದು?
ನುಗ್ಗಿಕಾಯಿ ಸಾಂಬಾರು.
ಹ್ಞೂ.
ಹಂಗಾಗಿ
ಹಾಕಿ ನಾ ಮಾಡ್ಯಾವ ನೋಡ್ರಿ. ಕೊತ್ತಂಬರಿ ಹಾಕಿಲ್ಲ?
ಹಾಕ್ತೀನಿ ಸಿದ್ಧ.
ನನ್ನ ಮಗಳ ಮಾಡ್ಯಾವ ನೋಡ್ರಿ ನುಗ್ಗಿಕಾಯಿ ಸಾಂಬಾರು. ಸಂಜೆ ಮುಂದೆ ಎಲ್ಲ ಕೆಲಸ ಆಗಿಂದ ಬ್ಯಾಳೆ ಕುದಿಸಿದ್ರಿ. ಕುದಿಸಿ ನೋಡ್ರಿ, ಎಷ್ಟು ಮಸ್ತ್ ಆಗೈತೆ ನೋಡ್ರಿ. ಸೂಪರಾಗಿ ಘಮ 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 ಅಂತೈತೆ ನೋಡ್ರಿ. ಆಗ ಇಲ್ಲಿ ರೈಸ್, ಇಲ್ಲಿ ಬೇರೆ ಶಿರಾ ಮಾಡಿದ್ನಲ್ರಿ, ಅದು ಇನ್ನೊಂದು ಸ್ವಲ್ಪ ಐತ್ರಿ. ಇನ್ನೇನು ವೇಸ್ಟ್ ಮಾಡಿಲ್ರಿ ನಾವು, ಈಗ ಉಣ್ಣಕ್ಕೆ ಬರ್ತಂತಂದು. ಇಲ್ಲೇ ರೈಸ್ ಮಾಡ್ಯಾಳ್ರಿ, ಅಲ್ಲಿ ನುಗ್ಗೆಕಾಯಿ ಸಾಂಬಾರು ಮಾಡ್ಯಾಳ್ರಿ. ಕೊತ್ತಂಬರಿ ಇತ್ತಲ್ರಿ, ಅದನ್ನ ಕಟ್ ಮಾಡ್ಕೊಳಕತ್ತಾಳ್ರಿ ಆಕಿ. ಹ್ಞೂ, ಎದ್ದಾನಮ್ಮ ಸಿದ್ದು. ಹೊರಗದನ್ರಿ ಇಲ್ಲಿ. ತಣ್ಣಗೈತೆ ನೋಡ್ರಿ, ತಣ್ಣಗೈತೆ ನೋಡ್ರಿ ಹೊರಗಿನ ವಾತಾವರಣ. ಎದ್ದು ಇಲ್ಲಿ ಕುಂತ ನೋಡ್ರಿ. ಮಕ್ಕ ತಕ್ಕ ಬರಪ್ಪ ಅಪ್ಪಿ. ಹ್ಞೂ, ತೊಕ್ಕೋಬೇಕು ಎಲ್ಲಿ ಈ ಕಡೆ ಒಳ ಮಕ್ಕ ತೊಕ್ಕನಲ್ಲ ಅಂತ್ರಿ. ತೊಳಸ್ತೀನಿ ರೀ, ಬಿಡಲ್ರಿ ನಾನು. ಸರಿ, ಊಟ ಮಾಡೋತ್ನೇ ಸಿಗ್ತೀವಿ ರೀ ನಿಮ್ಗೆ.
ನೋಡ್ರಿ, ಇಲ್ಲೇ ನಮ್ಮ ತಂಗಿಗೆ ಒಂದು ಸ್ವಲ್ಪ ಹುಷಾರಿದ್ದಿಲ್ಲ ರೀ, ಸುಸ್ತಾಗಿತ್ತು ರೀ. ಅದಕ್ಕಾಗಿ ಆಕಿಗೆ ಬಾಯಿ ಸೈಸಾಗಕತ್ತೈತಂತ್ರಿ. ನಮ್ಮ ಅಪ್ಪಾಜಿಯರ ಆಕಿನ ಈಗ ಆಸ್ಪತ್ರೆಗೆ ಕರ್ಕೊಂಡೋಗಿ ಹಂಗೆ ಬರುವಾಗ ಇಡ್ಲಿ ಕಟ್ಟಿಸ್ಕೊಂಬಂದಾರ ಆಕಿಗೆ. ನೋಡ್ರಿ, ಈಗ ಇಲ್ಲೇ ನಮ್ಮ ಮಮ್ಮಿಯರು ಅಡ್ಗೆ ಹಚ್ಕೊಡಕತ್ತಾರೆ.
ಏನೋ ಸ್ವಲ್ಪ ಇದು.
ಶಿರಾ ಐತ್ರಿ, ಅದಕ್ಕೆ ಫಸ್ಟ್ ಶಿರಾ ಉಂಡ ಆಮೇಲೆ ಅನ್ನ ಸಾರು ಉಣ್ಬೇಕಂತ ಇಲ್ಲಿ ಕುಂತೀವಿ ನೋಡ್ರಿ ಅಷ್ಟು. ಈಗ ನೋಡ್ರಿ, ನಮ್ಮ ಅಪ್ಪಾಜಿಯರು ಸ್ವೀಟ್ ಉಂಡ್ರಿ, ನಮ್ಮ ಮಮ್ಮಿಯರು ಅನ್ನ ಇಟ್ಕೊಡಕತ್ತಾರ ನೋಡ್ರಿ, ಅನ್ನ ಸಾಂಬಾರು. ನೋಡ್ರಿ, ಈಗ ನೋಡ್ರಿ, ಇಲ್ಲ ಅನ್ನ ಸಾಂಬಾರು ಹಾಕಿದ್ರಿ. ಈಗ ಹೋಳಾಕತ್ತಾರ ನೋಡ್ರಿ.
ಉಪ್ಪಿನಕಾಯಿ.
ಸ್ವಲ್ಪ ತುಪ್ಪ ಹಾಕ್ತಾರೆ. ಈ ಥರ ಉಂಡ್ರ ಮಸ್ತ್ ಆಗತ್ತೆ ನೋಡ್ರಿ.
ನೋಡ್ರಿ. ಅಪ್ಪ, ಸಾಂಬಾರು ಹೆಂಗೈತೆ ಅಂತ ಹೇಳ.
ತಡಿ, ಉಣ್ತಾನ.
ಸಾಂಬಾರು ಈ ಕ್ಲಾಸ್ ಆಗಿತ್ತು.
ನಾನೇ ಮಾಡಿ ನೋಡಪ್ಪ.
ಏ, ಮಸ್ತ್ ಆಗೈತೆ ಬಿಡು. ಮೊನ್ನೆ ಆಗಿತ್ತಲ್ಲ, ಹಂಗೆ ಐತೆ ನೋಡು.
ಹ್ಞೂ.
ಅದಕ್ಕಿಂತ ಟಾಪ್ ಆಗೈತೆ.
ಹ್ಞೂ.